ಜ್ಞಾನ, ಬುದ್ಧಿ, ಶರೀರ ಶಕ್ತಿ, ಎತ್ತರ ಎಲ್ಲ ಕಡಿಮೆ ಆಕೋತ ಹೋಗ್ತೈತಿ. ಈ ಕಾರಣದಿಂದ ಮೊದಲು ಈ ಮನುಷ್ಯಗೆ ಏನು ಬೇಕು ಅಂದ್ರೆ ಜ್ಞಾನ ಬೇಕು. ಜ್ಞಾನ ಎಂಥ ಜ್ಞಾನ ಬೇಕು? ಸಮ್ಯಕ್ ಜ್ಞಾನ ಬೇಕು. ನೋಡಿ, ಸಮ್ಯಕ್ ಜ್ಞಾನ ಅಂದ್ರೆ ಏನ? ಯಾವ ವಸ್ತು ಹೆಂಗತಿ ಹಂಗೆ ತಿಳ್ಕೊಳ್ಳೋದು, ಅದಕ್ಕೆ ಸಮ್ಯಕ್ ಜ್ಞಾನ ಅಂತ. ಇನ್ನು ಸಮ್ಯಕ್ ದರ್ಶನ ಅಂದ್ರೆ ಏನ? ಈ ವಸ್ತು ಹಿಂಗೆ ಅಂತ ಹೇಳ್ಕಂದ ಅದ್ರ ಮೇಲೆ ಶ್ರದ್ಧಾ ಇರ್ತೈತಿ. ಸಮ್ಯಕ್ ಚಾರಿತ್ರ ಅಂದ್ರೆ ಏನ? ಸಮ್ಯಕ್ ಚಾರಿತ್ರ ಅಂದ್ರೆ ನನ್ನಿಂದ ಯಾವ ನನಗದು ಸ್ವತಃ ದುಃಖ ಆಗಬಾರ್ದು, ಇನ್ನೊಂದು ಜೀವಕ್ಕೆ ದುಃಖ ಆಗಬಾರ್ದು. ಈ ಪ್ರಕಾರ ಯಾವ ಆಚರಣೆ ಐತಿ, ಇದಕ್ಕೆ ಚಾರಿತ್ರ ಆತ. ನೋಡಿ, ದರ್ಶನ ಈ ಕಡೆ ಚಾರಿತ್ರ ಐತಿ, ಈ ಕಡೆ ದರ್ಶನ ಐತಿ, ನಡು ಜ್ಞಾನ ಇಟ್ಟಾರ ಅವ್ರು. ನಡು ಜ್ಞಾನ ಯಾಕಿಟ್ರು? ನಡು ಜ್ಞಾನ ಯಾಕಿಟ್ರು ಅಂದ್ರೆ ಈ ಕಡೆ ಪರಸಲ ಮೇಲೆ ದೀಪ ಇಟ್ಟಂಗ ಈಚೆ ಕಡೆ ಬೆಳಕು ಬರ್ತೈತಿ, ಈಚೆ ಕಡೆ ಬೆಳಕು ಬರ್ತೈತಿ. ಇದ್ರ ಅರ್ಥ ಏನಂದ್ರೆ ಈ ಕಡೆ ದರ್ಶನ ಕೂಡ ಡಗಮ ಕೂಡ ಆಗ ಕೂಡ ಇಲ್ಲ, ಈ ಕಡೆ ಚಾರಿತ್ರ ಕೂಡ ಡಗಮಗ ಕೂಡ ಇಲ್ಲ. ಆದ್ದರಿಂದ ನಮಗೆ ತಿಳ್ಕೊಳ್ಳೋದು ಇಲ್ಲಿ ಏನೈತಿ ಅಂದ್ರೆ, ಈ ನಾವು ಯಾರು ನಾವಿಲ್ಲಿ ಆರು ಖಂಡದ ಯಾಕೆ ಜನ್ಮ ಆಗಿತ್ತು ಅನ್ನೋದು ಮೊದಲು ತಿಳ್ಕೊಬೇಕು. ಆರು ಖಂಡದಾಗ ನಮ್ಮ ಜನ್ಮ ಯಾಕಾಗೈತಿ? ತದನಂತರ ಈ ಜೈನ ಧರ್ಮ ಅಂದ್ರೆ ಏನ? ಜೈನ ಧರ್ಮ ಯಾಕೆ ಅಂತಾರೆ ಇದಕ್ಕೆ? ಜೈನ ಧರ್ಮ ಅಂದ್ರೆ ಯಾವ ಜೈನ ಭಗವಂತರಂತಿ ಉಪದೇಶ ಮಾಡ್ಯಾರು, ಅವ್ರು ಯಾನ್ ಶಾಸನತಿ, ಯಾವ್ದು ಅನುಶಾಸನತಿ, ಯಾವುದೇ ಅಂತಿ ತತ್ವತಿ, ಯಾವ ಉಪದೇಶತಿ, ಅದಂತಿ ಜನಧರ್ಮ ಆತಾರ. ನಮಗೆ ಜೈನರು ಯಾಕತ್ತಾರು? ಜೈನರು ಯಾಕತ್ತಾರಂದ್ರ ಜಯಿಸುವವನೇ ಜೈನನು. ಇಲ್ಲಿ ಏನು ಜಯಿಸೋದತ್ರಿ? ಇಲ್ಲಿ ಕರ್ಮ ಜಯಿಸೋದತ್ತಿ. ಆದ್ದರಿಂದ ಆ ಜೈನ ಭಗವಂತರ ಯಾವಾಗಾದ್ರೂ ಕೂಡ ಅಣುವ್ರತ ಧಾರಣ ಮಾಡಂಗಿಲ್ಲ. ಇದು ಅಣುವ್ರತ ಧಾರಣ ಮಾಡ್ದ ಪುರುಷ ಪರ್ಯಾಯಕ್ಕೆ ಏನೈತಿ, ಇದ ಶೋಭಾಯಮಾನ ಅಲ್ಲ. ಇದು ಪುರುಷ ಪರ್ಯಾಯಕ ದಿಗಂಬರ ಅವಸ್ಥಾನ ಇದಕ್ಕೆ ಅಂತಿ ಶೋಭಾಯಮಾನತಿ. ದಿಗಂಬರ ಅವಸ್ಥಾನ ಯಾಕಂತಂದ್ರೆ ಎಲ್ಲಿದ ದಿಗಂಬರ ಅವಸ್ಥಾ ಧಾರಣ ಮಾಡಿಲ್ಲ, ಅಲ್ಲಿ ತನ ಕರ್ಮ ನಾಶ ಮಾಡುವಂಥದ ಸಾಮರ್ಥ್ಯ ಬರಂಗಿಲ್ಲ. ತದನಂತರ ಈ ಯಾವ ಈ ದಿಗಂಬರ ಅವಸ್ಥಾತಿ, ಈ ದಿಗಂಬರ ಅವಸ್ಥಾ ಧಾರಣ ಮಾಡಿದ ನಂತರ ಯಾವ ತೀರ್ಥಂಕರದಾರು ಈ ದಿಗಂಬರ ಅವಸ್ಥಾ ಧಾರಣ ಮಾಡಿ ಧರ್ಮ ಧ್ಯಾನ ಶುಕ್ಲ ಧ್ಯಾನದಿಂದ ಅವ್ರ ಕರ್ಮ ನಾಶ ಮಾಡ್ಕೋತ ಮಾಡ್ಕೋತ ಏನೈತಿ, ಯಾವಾಗ ಏನೈತಿ, ಎರಡನೇ ಶುಕ್ಲ ಧ್ಯಾನದಿಂದ ಏನು ಮಾಡ್ತಾರೆ ಅವರ? ಘಾತ್ಯ ಕರ್ಮ ನಾಶ ಮಾಡ್ತಾರೆ. ಆದ್ದರಿಂದ ಎರಡನೇ ಶುಕ್ಲ ಧ್ಯಾನಕ್ಕೆ ಏನು ಹೇಳ್ಯಾರಂದ್ರ ನಿರ್ಬೀಜ ಧ್ಯಾನ ಅಂದಾರ. ಭವಾರೂಪಿ ಬೀಜ ನಾಶ ಮಾಡ್ತತಿ ಅದು. ಆದ್ದರಿಂದ ಆ ಜನ ಭಗವಂತರ ನಾವು ಯಾವ ಪ್ರಕಾರ ಧರ್ಮ ಧ್ಯಾನ ಮಾಡು, ಯಾವ ಪ್ರಕಾರ ಶುಕ್ಲ ಧ್ಯಾನ ಮಾಡು, ಆ ಶುಕ್ಲ ಧ್ಯಾನ ಮಾಡಿದ ಯಾವ ಕರ್ಮ ನಾಶ ಅದು. ಆದ್ದರಿಂದ ಈ ಸಂಸಾರ ನೋಡಿ ಅವ್ರಿಗೆ ಏನಂತಾರಂದ್ರೆ ಜನ ಭಗವಂತರಿಗೆ ಕೇವಲ ಜ್ಞಾನ ಆಗುವಾಗ 12 ಗುಣಸ್ಥಾನ ಅಂತ 13 ಗುಣಸ್ಥಾನ ಉತ್ಪತ್ತಿ ಸ್ಥಾನ ಕೇವಲ ಜ್ಞಾನ ಆಗ್ತದೆ. ಅವಾಗ ಅವ್ರಿಗೆ ಏನಂತಾರಂದ್ರೆ ಜೀವನ ಮುಕ್ತ ಆತಾರ ಅವ್ರು. ಅವ್ರು ಹೊಳ್ಳಿ ಯಾವಾಗ ಅಂತಿ ಜೀವಂತಿ ಸಂಸಾರ ಬರುವುದಿಲ್ಲ. ಆದ್ರಿಂದ ಅವ್ರಿಗೆ ಯಾವಾಗ ಏನು ಕೇವಲ ಜ್ಞಾನ ಅಂತ, ಕೇವಲ ಜ್ಞಾನ ಅಂದ್ರೆ ಏನ? ಕೇವಲ ಜ್ಞಾನ ಅಂದ್ರೆ ಈ ಜ್ಞಾನಕ ಆವರಣ ಸಂಪೂರ್ಣ ಹೊರಟು ಹೋದ್ರೆ ಕೇವಲ ಜ್ಞಾನ ಅಂತ ಹೇಳ್ತಾರೆ. ಸಂಪೂರ್ಣ ಜ್ಞಾನದ ಆವರಣ ಹೊರಟು ಹೋದ ನಂತರ ಈ ಜಗತ್ತಿನಾಗಂತಿ ಯಾವ ಚರಾಚರ ವಸ್ತು ಅದಾವು, ದ್ರವ್ಯ ಅದಾವು, ಅದು ಗುಣ ಅದಾವು, ಅದ್ರ ಪರ್ಯಾಯ ಅದಾವು, ಏಕಕಾಲಕ್ಕೆ ತಿಳಿಯುವಂಥ ಸಾಮರ್ಥ್ಯ ಬರ್ತದೆ. ಆದ್ರಿಂದ ಆ ಸಾಮರ್ಥ್ಯದಿಂದ ಅವ್ರು ಯಾವ ಪ್ರಕಾರ ದಿಗಂಬರ ವೇಷ ಧಾರಣ ಮಾಡ್ರು, ಯಾವ ಪ್ರಕಾರ ಧರ್ಮ ಧ್ಯಾನ ಮಾಡು, ಯಾವ ಪ್ರಕಾರ ಶುಕ್ಲ ಧ್ಯಾನ ಮಾಡು, ಯಾವ ಪ್ರಕಾರ ನಾಲ್ಕು ಘಾತ್ಯ ಕರ್ಮ ಅಂದ್ರೆ ನಾಲ್ಕು ಘಾತ್ಯ ಕರ್ಮ ಹೆಂಗದಾವ ಅಂದ್ರೆ ಪಾಪ ರೂಪಿ ಅದಾವು. ಅವು ನಾಲ್ಕು ಘಾತ್ಯ ಕರ್ಮ ನಾಶ ಮಾಡಿದ ನಂತರ ಯಾವ ಕೇವಲ ಜ್ಞಾನ ಆಯ್ತು. ಕೇವಲ ಜ್ಞಾನ ಆದ ನಂತರ ಅವ್ರಿಗೆ ಜ್ಞಾನ ರೂಪ ಧ್ಯಾನ ಆವರಣ ಐತಿ, ಆವರಣ ಹೊಂಟು ಹೋದ ನಂತರ ಅವ್ರಿಗೆ ತಾವು ಯಾರು ಶ್ರಮ ಪಟ್ಟಿದ್ರು, ಅವ್ರಿಗೆ ಯಾರೈತಿ ಯಾವ ಗುಣ ಪ್ರಾಪ್ತಿ ಆಗಿತ್ತು, ಅದನ್ನ ನಮಗೆ ಅಂತ ಅವರ ಉಪದೇಶ ಮಾಡ್ತಾರೆ. ಅದಕ್ಕಾಗಿ ಅವ್ರು ಉಪದೇಶ ಮಾಡಿದ ನಂತರ ನಾವೆಂತ ಆ ಧರ್ಮಕ್ಕೆ ನಾವು ಬೆನ್ನು ಹತ್ತಿದೀವು. ಅವ್ರೇಂತಿ ಜನ ಭಗವಂತರ ನಾವೆಂತಿ ಅವ್ರ ಅನುಯಾಯಿ. ಆದ್ರಿಂದ ಜನ ಭಗವಂತ ಜಯಿಸುವನೇ ಜೈನೋ. ಆದ್ರಿಂದ ನಮಗೆ ಏನಂತಾರೆ ಜೈನ ಧರ್ಮ ಅಂತಾರೆ.